ರಾಮಾಚಾರಿ ಧಾರಾವಾಹಿ ಪ್ರೇಕ್ಷಕರ ನೆಚ್ಚಿನ ಧಾರಾವಾಹಿಗಳಲ್ಲಿ ಒಂದು ಅಂತಾನೆ ಹೇಳಬಹುದು. ಇದರಲ್ಲಿ ಬರುವ ಪಾತ್ರಗಳನ್ನು ಕೂಡ ಜನ ಇಷ್ಟಪಟ್ಟಿದ್ದಾರೆ. ಇದರಲ್ಲಿ ದೀಪಾ ಪಾತ್ರ ಕೂಡ ಒಂದು. ದೀಪಾ ಪಾತ್ರವನ್ನು ಕೂಡ ಜನ ಇಷ್ಟಪಟ್ಟಿದ್ದಾರೆ. ಇದೀಗ ನಟಿ ಅಭಿಜ್ಞಾ ಅವರು ರಾಮಾಚಾರಿ ಧಾರಾವಾಹಿಯಲ್ಲಿ ದೀಪಾ ಪಾತ್ರವನ್ನು ಮಾಡ್ತಾ ಇದ್ರು. ಇದರಲ್ಲಿ ರಾಮಾಚಾರಿ ಹಾಗೂ ಚಾರು ನಡುವಿನ ಪ್ರೀತಿಯನ್ನ ಸಹಿಸದ ತಾನೇ ರಾಮಾಚಾರಿಯನ್ನ ಹುಚ್ಚಿಯಂತೆ ಪ್ರೀತಿಸುವ ಅತ್ತೆಯ ಮಗಳು ದೀಪಾ ಅನ್ನೋ ಪಾತ್ರಕ್ಕೆ ಅಭಿಜ್ಞಾ ಬಣ್ಣ ಹಚ್ಚಿದ್ರು. ಆದರೆ ರಾಮಾಚಾರಿ ಹಾಗೂ ಚಾರು ಮದುವೆ ಆಗ್ತಾ ಇದ್ದಂತೆ ದೀಪಾ ಪಾತ್ರ ಇದ್ದಕ್ಕಿದ್ದಂತೆ ತೆರೆಮರೆಗೆ ಸರಿತು. ನೀವು ಕೂಡ ಅದನ್ನ ಗಮನಿಸಿರಬಹುದು. ಆದರೆ ಈಗ ಸಿಕ್ಕಿರುವಂತಹ ಶಾಕಿಂಗ್ ವಿಚಾರ, ರಾಮಾಚಾರಿಯ ದೀಪಾ ಪಾತ್ರಕ್ಕೆ ನಟಿ ಅಭಿಜ್ಞಾ ಗುಡ್ ಬೈ ಹೇಳಿದ್ದಾರೆ. ಕಾರಣ ಏನು ಅಂತ ಗೊತ್ತಾದರೆ ನೀವು ಕೂಡ ಶಾಕ್ ಆಗ್ತೀರಿ. ಹಾಗಾದರೆ ಕಾರಣ ಏನು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಹೇಳ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ರಾಮಾಚಾರಿಯ ದೀಪಾ ಪಾತ್ರದಿಂದ ಹೊರಬಂದಿರುವ ಅಭಿಜ್ಞಾ ಅವರು ಈ ಬಗ್ಗೆ ತಮ್ಮ ಕಾರಣಗಳನ್ನು ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರಬಹುದು, ಇತ್ತೀಚೆಗೆ ಸಾಕಷ್ಟು ಜನ ನಟ ನಟಿಯರು ಧಾರಾವಾಹಿಗಳಿಂದ ಹೊರ ಬರ್ತಾ ಇದ್ದಾರೆ. ಕೆಂಡ ಸಂಪಿಗೆ ಆಗಿರಬಹುದು, ನೀವೇ ನೋಡಿದ್ದೀರಿ. ಆದರೆ ಯಾವ ಕಾರಣಕ್ಕಾಗಿ ಅವರು ಬಂದಿಲ್ಲ ಅನ್ನೋದನ್ನ ಹೇಳ್ಕೊಂಡಿಲ್ಲ. ಆದರೆ ಅಭಿಜ್ಞಾ ತಾನು ಯಾವ ಕಾರಣಕ್ಕಾಗಿ ರಾಮಾಚಾರಿ ಧಾರಾವಾಹಿಯಿಂದ ಹೊರ ಬಂದೆ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಖಾಸಗಿ ವಾಹಿನಿಯ ಸಂದರ್ಶನವೊಂದರಲ್ಲಿ ನಟಿ ಅಭಿಜ್ಞಾ ಮುಕ್ತವಾಗಿ ಮಾತನಾಡಿದ್ದಾರೆ. ರಾಮಾಚಾರಿಯಲ್ಲಿ ನನಗೆ ಸಿಕ್ಕ ಪಾತ್ರ ಚೆನ್ನಾಗಿಯೇ ಇತ್ತು, ಆದರೆ ಅಷ್ಟೇನೂ ಪ್ರಮುಖ ಪಾತ್ರ ಅದಾಗಿರಲಿಲ್ಲ. ಹೀಗಿರುವಾಗ ನನಗೆ ಸ್ಟಾರ್ ಸುವರ್ಣ ವಾಹಿನಿಯಿಂದ ನನಗೊಂದು ಕರೆ ಬಂತು. ಗೌರಿಶಂಕರ ಧಾರಾವಾಹಿಯ ಹೀರೋ ತಂಗಿ ಪಾತ್ರಕ್ಕೆ ನನಗೆ ಆಫರ್ನ ಕೊಟ್ಟರು. ನಾನು ಎಂ ಬಿ ಎ ಮಾಡ್ತಾ ಇರೋದ್ರಿಂದ ಎರಡೆರಡು ಧಾರಾವಾಹಿಗಳಿಗೆ ಸಮಯ ಸಾಕಾಗೋದಿಲ್ಲ, ಅದಕ್ಕೆ ನಿರಾಕರಿಸಿದೆ. ಅದಕ್ಕೆ ಅವರು ಒಟ್ಟಿಗೆ ನಡೆಸೋದಕ್ಕೆ ಸಾಕಾಗೋದಿಲ್ಲ ಅಂತ, ಸಾಧ್ಯವಿಲ್ಲ ಅಂತ ನಿರಾಕರಿಸ್ತಾರೆ. ಆಗ ಅವರು ಸಮಯವನ್ನು ಕೊಡ್ತಾರೆ. ಯೋಚನೆ ಮಾಡಿದೆ, ಹೀರೋನ ತಂಗಿ ಪಾತ್ರ ಆದರೂ ಎರಡನೇ ಹೀರೋಯಿನ್ ಪಾತ್ರದಷ್ಟೇ ಪ್ರಾಮುಖ್ಯತೆ ಇದೆ. ನಾನು ಸಂಬಳವನ್ನು ಕೂಡ ಡಿಮ್ಯಾಂಡ್ ಮಾಡಿದೆ, ಅದಕ್ಕೂ ಕೂಡ ಅವರು ಒಪ್ಪಿದ್ರು. ಹಾಗಾಗಿ ನಾನು ರಾಮಾಚಾರಿ ಧಾರಾವಾಹಿಯಿಂದ ಹೊರಬಂದೆ ಅಂತ ಹೇಳಿದ್ದಾರೆ. ಆಕೆ ಆ ಸೀರಿಯಲ್ನ ಬಿಟ್ಟಾಗ ಸಾಕಷ್ಟು ಊಹಾಪೋಹಗಳು ಹರಿದಾಡೋದಕ್ಕೆ ಶುರು ಮಾಡ್ತವೆ. ಪರ್ಸ್ನಲ್ ಪ್ರಾಬ್ಲಮ್ಸ್ನಿಂದ ಬಿಟ್ಟರು, ಸೆಟ್ನಲ್ಲಿ ಏನೋ ಪ್ರಾಬ್ಲಮ್ ಆಗಿ ಬಿಟ್ಟರು ಅಂತೆಲ್ಲ. ಆದರೆ ನಿಜವಾದ ಕಾರಣವನ್ನು ಹೇಳಿದ್ದಾರೆ ಆಕೆ. ಎಷ್ಟು ಡಿಮ್ಯಾಂಡ್ ಮಾಡಿದ್ರು ಅವರು ಅಷ್ಟು ಕೊಡೋದಕ್ಕೆ ಸೀರಿಯಲ್ನವರು ರೆಡಿ ಇದ್ರಂತೆ, ಹಾಗಾಗಿ ಹೊರಬರ್ತಾರೆ. ಪ್ರತಿಯೊಬ್ಬ ಕಲಾವಿದರಿಗೂ ಜನರಿಂದ ನಾವು ಗುರುತಿಸಿಕೊಳ್ಳಬೇಕು ಅನ್ನೋ ಆಸೆ ಇರುತ್ತೆ. ರಾಮಾಚಾರಿ ಧಾರಾವಾಹಿಯಲ್ಲಿ ಒಂದಷ್ಟು ಗುರುತಿಸುವಿಕೆ ಸಿಕ್ಕರೂ ಅದು ಪ್ರಮುಖ ಪಾತ್ರ ಆಗದೇ ಇರೋ ಕಾರಣ, ಕತೆ ಹೀರೋ ಮತ್ತು ಹೀರೋಯಿನ್ ನಡುವೆನೇ ಸುತ್ತಾ ಇರುವಂತಹ ಕಾರಣ, ಇದೇ ದಾ ಇನ್ನು ಹೊಸ ಧಾರಾವಾಹಿಯಲ್ಲಿ ನನ್ನ ಪಾತ್ರವನ್ನು ಜನರು ನೆಚ್ಕೊಂಡಿದ್ದಾರೆ. ಐಶು ಪಾತ್ರ ಇಲ್ಲ ಅಂದರೆ ನಮಗೆ ಬೇಸರ.
ಪ್ರಸಾರವಾಗುತ್ತೆ ಅನ್ನೋ ಕಮೆಂಟ್ಸ್ಗಳನ್ನು ನಾನು ಕೂಡ ಆಗಾಗ ನೋಡ್ತಾ ಇರ್ತೀನಿ. ಸೊ ಐಶು ಪಾತ್ರಕ್ಕೆ ಸಿಕ್ಕ ಪಾಪ್ಯುಲಾರಿಟಿ ನನಗೆ ಖುಷಿ ಕೊಟ್ಟಿದೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಇದರ ಜೊತೆಗೆ ನಟಿ ಅಭಿಜ್ಞಾಗೆ ತೆಲುಗು ಹಾಗೂ ತಮಿಳು ವಾಹಿನಿಗಳಿಂದಲೂ ಆಫರ್ ಬರ್ತಾ ಇದೆಯಂತೆ. ತೆಲುಗು ಹಾಗೂ ತಮಿಳು ಸೀರಿಯಲ್ಗಳಿಂದ ಆಫರ್ ಬರ್ತಾ ಇದೆ, ಹಾಗೆಯೇ ಸಿನಿಮಾಗಳಿಗೂ ಕೂಡ ಆಫರ್ ಬರ್ತಾ ಇದೆ. ಸೊ ಈ ಒಂದು ಪಾತ್ರದಿಂದ ಸಿಕ್ಕಂತಹ ಐಡೆಂಟಿಟಿ, ಪಾಪ್ಯುಲಾರಿಟಿ ಬಹಳಷ್ಟು ಸಂತಸ ಕೊಟ್ಟಿದೆ. ರಂಗಭೂಮಿಯಿಂದ ಬಂದೋಳು ನಾನು. ಎಷ್ಟೋ ಬಾರಿ ಚಿಕ್ಕ ಪುಟ್ಟ ಪಾತ್ರಗಳನ್ನು ಮಾಡಿದಾಗ ಒಬ್ಬಳೇ ಕೂತು ಕಣ್ಣೀರು ಹಾಕಿದ್ದು ಕೂಡ ಇದೆ. ಈಗ ಒಂದು ಪಾ ಪ್ರಮುಖ ಪಾತ್ರದಲ್ಲಿ ಬಂದು ಜನ ಅದನ್ನು ಒಪ್ಕೊಂಡಿರುವಂಥದ್ದು ನನಗೆ ಸಮಾಧಾನ ತಂದಿದೆ ಅಂತ ತಮ್ಮ ಕೆರಿಯರ್ ಬಗ್ಗೆ ಆಕೆ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನು ಮುಂದೆ ತಮಿಳು, ತೆಲುಗು ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ಈಕೆ ಕಾಣಿಸಿಕೊಂಡ್ರೆ ಅಚ್ಚರಿ ಏನೂ ಇಲ್ಲ. ಸಾಕಷ್ಟು ಆಫರ್ಸ್ಗಳು ಬರ್ತಾ ಇದೆ ಅಂತ ಆಕೆಯೇ ಸ್ವತಃ ಹೇಳ್ಕೊಂಡಿದ್ದಾರೆ. ಸೊ ರಾಮಾಚಾರಿ ಧಾರಾವಾಹಿಯಲ್ಲಿ ದೀಪಾ ಪಾತ್ರದ ಅಭಿಜ್ಞಾ ನಿಮಗೆ ಇಷ್ಟ ಆಗಿದ್ರ? ಆಕೆ ಧಾರಾವಾಹಿಯಿಂದ ಹೊರಬಂದ ಮೇಲೆ ನಿಮಗೆ ಏನನ್ನಿಸ್ತು? ಆಕೆಗೆ ಹೊಸ ಅವಕಾಶಗಳು ಸಿಕ್ಕಿರೋದು ಏನನ್ಸುತ್ತೆ? ಜೊತೆಗೆ ಗೌರಿ ಶಂಕರ ಧಾರಾವಾಹಿಯ ಐಶು ಪಾತ್ರವನ್ನು ನೀವು ನೋಡ್ತಾ ಇದ್ದೀರಾ, ಇಷ್ಟ ಆಯ್ತಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ.